ಹಿಂದೂ ಜಾಗರಣ ವೇದಿಕೆ ಶಕ್ತಿನಗರ ಇದರ ಲೋಕ ಕಲ್ಯಾಣಾರ್ಥವಾಗಿ ಮೂರನೇ ವರ್ಷದ ಪೊಳಲಿ ಅಮ್ಮನಡೆಗೆ ನಮ್ಮ ನಡೆ ಪಾದಯಾತ್ರೆಯು ಆದಿತ್ಯವಾರ ಮುಂಜಾನೆ ಐದು ಗಂಟೆಗೆ ನಡೆಯಿತು. ಶಕ್ತಿನಗರ ವೈದ್ಯನಾಥ ದೇವಸ್ಥಾನದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಮಹಿಳೆಯರು ಪುರುಷರು ಸೇರಿದ್ದು ವೈದ್ಯನಾಥ ದೈವಕ್ಕೆ ವಿಶೇಷ ಪೂಜೆ ಬಳಿಕ ಪಾದಯಾತ್ರೆಗೆ ಚಾಲನೆ ನೀಡಲಾಯಿತು. ವಿಶ್ವ ಹಿಂದೂ ಪರಿಷತ್ ಮುಖಂಡ ಪುರುಷೋತ್ತಮ್ ಜೋಗಿ ಪಾದಯಾತ್ರೆಯ ಮಾಹಿತಿಯನ್ನು ನೀಡಿದ್ದು, ಬಳಿಕ ನೆರೆದ ಸಂಘಟಕರು ತೆಂಗಿನಕಾಯಿ ಹೊಡೆಯುವ ಮೂಲಕ ಚಾಲನೆ ನೀಡಲಾಯಿತು.
ಈ ವೈದ್ಯನಾಥ ದೇವಸ್ಥಾನದ ಸೇವಾ ಸಮಿತಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ಚಂದ್ರಶೇಖರ್ ಅವರನ್ನು ಸ್ವಾಗತಿಸಬೇಕಾಗಿ ವಿನಂತಿ. ಈ ವಾರ್ಡಿನ ಜನಪ್ರತಿನಿಧಿ, ನಮ್ಮೆಲ್ಲರ ಎಲ್ಲ ಕೆಲಸಗಳಿಗೆ ಸಹಕಾರ ನೀಡುವಂತಹ ಈ ಪ್ರದೇಶದ ಜನಪ್ರತಿನಿಧಿ ವನಿತಾ ಪ್ರಸಾದ್ ಅವರನ್ನು ಇಂದಿನ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆಯೇ ಮೂವತ್ತೈದನೇ ವಾರ್ಡಿನ ನಮ್ಮೆಲ್ಲರ ನೆಚ್ಚಿನ ನಾಯಕ ಕಾರ್ಪೊರೇಟರ್ ಆದಂತಹ ಕಿಶೋರ್ ಕೊಟ್ಟಾರಿ ಅವರನ್ನು ಇಂದಿನ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ.